Hi friends, welcome to PMA Kannada YouTube channel. ನಾನು ಶಿವರಾಜ್. ನಿನ್ನೆ ನಡೆದಂಥ ಒಂದು KKR ಮತ್ತು SRH ಪಂದ್ಯದಲ್ಲಿ KKR ಗೆದ್ದಿರುವಂಥದ್ದು. ಸೊ ಈ ಒಂದು ಟಾಟಾ IPLನ ನಾಲ್ಕನೇ ಪಂದ್ಯ ಆಗಿರುವಂಥ ಇಂದು ಭಾನುವಾರ RR ಮತ್ತು ನಿಮಗೆ LSG ತಂಡಗಳು ಮುಖಾಮುಖಿ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಎರಡು ತಂಡಗಳ ಒಂದು ಬಲಾಬಲ ಏನಿದೆ ಮತ್ತು ಯಾರು ಈ ಒಂದು ಪಂದ್ಯನ ಗೆಲ್ಬೋದು ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಟಾಟಾ IPLನ ಇದು ನಾಲ್ಕನೇ ಮ್ಯಾಚ್ ಆಗಿರುವಂಥದ್ದು. ಈ ನಾಲ್ಕನೇ ಮ್ಯಾಚಲ್ಲಿ ನಿಮಗೆ RR ಮತ್ತು LSG ಮುಖಾಮುಖಿ ಆಗ್ತಾ ಇರುವಂಥದ್ದು. ಈ ಟಾಟಾ IPLನ 2024ನೇ ಆವೃತ್ತಿಯಲ್ಲಿ ನಿಮಗೆ ಡೇಟ್ ಬಂದು 24ನೇ ತಾರೀಕು ಭಾನುವಾರ ಆಗಿರುತ್ತೆ 2024. ಟೈಮ್ ಬಂದು ನಿಮಗೆ 3:30 ಮಧ್ಯಾಹ್ನ ಏನಿದೆ. ಸಾಟರ್ಡೆ ಮತ್ತು ಸಂಡೇ ನಿಮಗೆ ಎರಡೆರಡು ಪಂದ್ಯಗಳು ನಿಮಗೆ ಸಿಗ್ತಾ ಇರುತ್ತೆ ನೋಡೋದಕ್ಕೆ. ಹಾಗಾಗಿ ಇದು ನಿಮಗೆ ನಾಲ್ಕನೇ ಪಂದ್ಯ ಆಗಿರುವಂಥದ್ದು. ಇದು 3:30ಕ್ಕೆ ನಡೀತಾ ಇರುವಂಥ ಒಂದು ಪಂದ್ಯ ಆಗಿರುತ್ತೆ. ಇದು ಎಲ್ಲಿ ನಡೀತಾ ಇರುವುದು ಅಂದ್ರೆ ಜೈಪುರಲ್ಲಿ ಇರುವಂಥ ಸವೈ ಮಾನ್ಸಿಂಗ್ ಸ್ಟೇಡಿಯಂ ಅಲ್ಲಿ ಈ ಒಂದು ಪಂದ್ಯ ನಡೀತಾ ಇರುವಂಥದ್ದು. ಈ ಒಂದು ಪಂದ್ಯದಲ್ಲಿ ನಿಮಗೆ ನೋಡ್ಕೋಬಹುದು ಯಾರ್ಯಾರು ಈ ಒಂದು ಪಂದ್ಯದಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಇರ್ತಾರೆ ಅನ್ನೋಂಥ ಒಂದು ಪ್ರಾಬಬಲ್ ಟೀಮ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡ್ಕೋಬಹುದು ರಾಜಸ್ಥಾನ್ ರಾಯಲ್ಸ್. ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಇರುವಂತಹ ಪ್ಲೇಯರ್ಸ್ಗಳು ನಿಮಗೆ ಯಶಸ್ವಿ ಜೈಸ್ವಾಲ್ ಆಗಿರ್ತಾರೆ, ಜೋಸ್ ಬಟ್ಲರ್, ಸಂಜು ಸ್ಯಾಮ್ಸನ್ ಇವರು ಕ್ಯಾಪ್ಟನ್ ಮತ್ತೆ ಒಂದು ವಿಕೆಟ್ ಕೀಪರ್ ಎರಡೂ ಸಹ ಆಗಿರುವಂಥದ್ದು. ಸಿಮ್ರಾನ್ ಹಿಟ್ಮಯರ್ ಮತ್ತೆ ಧ್ರುವಲ್ ಜುಯಲ್, ರಿಯಾನ್ ಪರಾಗ್ ಅಥವಾ ರೋಮನ್ ಪೋವೆಲ್ಸ್ ಇರ್ತಾರೆ. ಅದ್ ಬಿಟ್ರೆ ನಿಮಗೆ ರವಿಚಂದ್ರನ್ ಅಶ್ವಿನ್, ಟ್ರೆಂಟ್ ಬೋಲ್ಟ್, ಆವೇಶ್ ಖಾನ್, ಸಂದೀಪ್ ಶರ್ಮಾ ಮತ್ತೆ ಯಜುವೇಂದ್ರ ಚಹಲ್ ಇವರು ನಿಮಗೆ ರಾಜಸ್ಥಾನ್ ರಾಯಲ್ ಅಲ್ಲಿ ಇರುವಂತ ಒಂದು ಪ್ಲೇಯಿಂಗ್ 11 ತಂಡ ಆಗಿರುವಂತದ್ದು. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ನೀವು ನೋಡ್ಕೋಬಹುದು ಪ್ರೆಡಿಕ್ಟೆಡ್ 11 ಟೀಮ್ ಅಲ್ಲಿ ನಿಮಗೆ ಒಂದು KL smiles ಆಗಿರ್ಬೋದು ಅಥವಾ ನಿಮಗೆ ಕ್ವಿಂಟನ್ ಡಿಕಾಕ್ ಇವರು ವಿಕೆಟ್ ಕೀಪರ್ ಆಗಿರ್ತಾರೆ. ನಿಮಗೆ KL Rahul captain ಆಗಿರುವಂತದ್ದು, ದೇವದತ್ ಪಡಿಕಲ್ ಇರ್ತಾರೆ, ಮತ್ತೆ ನಿಮಗೆ Marcus Stoinis, Nicholas Pooran wicket keeper ಆಗಿರುವಂತದ್ದು, ಆಯುಷ್ ಬದೋನಿ, ಕೃಣಾಲ್ ಪಾಂಡ್ಯ, ರವಿ ಬಿಷ್ಣೋಯ್, ನವೀನ್ ಉಲ್ ಹಕ್, ಯಶ್ ಠಾಕೂರ್, ಮೋಹಿಶ್ ಖಾನ್ ಇದಿಷ್ಟು ಜನ ನಿಮಗೆ ಪ್ರಾಬಬಲ್ ಒಂದು 11 ತಂಡಗಳಲ್ಲಿ ನಿಮಗೆ ಸ್ಥಾನನ ಪಡ್ಕೊಂಡಿರುವಂಥದ್ದು. ಸೊ ಈ ಒಂದು RR ಮತ್ತೆ LSG ಒಂದು ತಂಡದ ಒಂದು ಬಲಾಬಲ ಒಂದು ಹೆಡ್ ಟು ಹೆಡ್ ನೋಡೋದಾದ್ರೆ ಟೋಟಲ್ ಆಗಿ ಎರಡು ಪಂದ್ಯಗಳು ಅಂದ್ರೆ ಈ ಒಂದು ಎರಡು ತಂಡಗಳ ಒಂದು ಮುಖಾಮುಖಿ ನೋಡೋದಾದ್ರೆ ನಿಮಗೆ 3 ಪಂದ್ಯಗಳು ನಡೆದಿರುವಂಥದ್ದು. ಅದರಲ್ಲಿ ರಾಜಸ್ಥಾನ್ ರಾಯಲ್ಸ್ ನಿಮಗೆ 2 ಪಂದ್ಯನ ಗೆದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ಒಂದು ಪಂದ್ಯನ ಗೆದ್ದಿರುವಂಥದ್ದು. ನಿಮಗೆ ಯಾವ ತಂಡ ಇಷ್ಟ ಆಗುತ್ತೆ ಆ ತಂಡಕ್ಕೆ ಒಂದು ಕಮೆಂಟ್ ಮಾಡಿ. ಸೊ ಇದೇ ಥರ ನಿಮಗೆ ಹೆಚ್ಚಿನ ಮಾಹಿತಿ ಟಾಟಾ IPLನ 2024ನೇ ಆವೃತ್ತಿಯ ಎಲ್ಲ ಪಂದ್ಯಗಳ ಒಂದು ಪ್ರಿವ್ಯೂನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಒಂದು ವಿಡಿಯೋ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.